ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸಾಕ್ಷಿ ಸಮೇತ, ಲೆಕ್ಕದ ಸಮೇತ, ದಾಖಲೆ ಸಮೇತ ಕಾಂಗ್ರೆಸ್ಗೆ, ರಾಹುಲ್ ಗಾಂಧಿಗೆ ಶಾಕ್ ಕೊಟ್ಟ ಅಮಿತ್ ಶಾ. ಯಾವ ರೀತಿ ಕೈ ಆರೋಪಕ್ಕೆ, ಕೈ ವಾಗ್ದಾಳಿಗೆ ಗೃಹ ಸಚಿವ ಅಮಿತ್ ಶಾ ಅವರು ಈಗ ಕೌಂಟರ್ ಅನ್ನು ಕೊಟ್ಟಿದ್ದಾರೆ. ಗಮನ ಸೆಳೆದಿದೆ. ಲೋಕಸಭೆ, ರಾಜ್ಯಸಭೆ ಎಲ್ಲ ಕಡೆ ಇದೆ ವಿಚಾರ. ಈಗ pahalgam ದಾಳಿ, ಟ್ರಂಪ್ ಮಧ್ಯಸ್ಥಿಕೆ, operationsindoor, ಈಗ ಕಾಂಗ್ರೆಸ್ಗೆ ಯಾವ ರೀತಿ ಉತ್ತರವನ್ನ ಕೊಟ್ಟಿದೆ ಮೋದಿ ಪಡೆ? ಹಾಗಾದ್ರೆ ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, ಸೋನಿಯಾ ಗಾಂಧಿ ಸೀಕ್ರೆಟ್ ತೆರೆದಿಡ್ಲಾ ಅನ್ನೋ ರೀತಿಯಲ್ಲಿ ಅಮಿತ್ ಶಾ ಅವತ್ತಿನ ಕಾಂಗ್ರೆಸ್ ನಾಯಕನ ಬಾಯಲ್ಲೇ ಹೊರ ಬಂದಿರೋ ಸತ್ಯವನ್ನ ಸಿಡಿಸಿ ಕೈ ವಿರುದ್ಧ ಪ್ರಹಾರವನ್ನು ನಡೆಸಿರೋದು. ರಾಹುಲ್ ಗಾಂಧಿಗೆ ಓಪನ್ ಚಾಲೆಂಜ್ ಹಾಕಿ ಇದಕ್ಕೆ ಉತ್ತರಿಸಿ ತಾಕತ್ತಿದ್ರೆ ಇದೇ ಜಾಗದಲ್ಲಿ ನಿಂತ್ಕೊಂಡು ಬಂದು ಉತ್ತರ ಕೊಡಿ ಅಂತ ಸವಾಲನ್ನ ಹಾಕಿರೋದು. ಏನ್ ಹಾಗಾದ್ರೆ ನೋಡಿ, 3 ತಿಂಗಳ ಒಳಗಡೆ pahalgam ದಾಳಿಕೋರರನ್ನೆಲ್ಲ ಫಿನಿಶ್ ಮಾಡಿದ್ದೀವಿ. ಉಗ್ರ ನೆಲೆಗಳನ್ನ ಬೇಟೆಯಾಡುವುದರ ಜೊತೆ ಜೊತೆಗೆ ಆ ದಾಳಿಗೆ ಬಂದಂತಹ ಮಾಸ್ಟರ್ ಮೈಂಡ್ಗಳು, ಆ ಯಾರಿದ್ರಲ್ಲ ಉಗ್ರರು, ಅವರನ್ನು ಫಿನಿಶ್ ಮಾಡಲಾಗಿದೆ. ಆಪರೇಷನ್ ಮಹಾದೇವ ಮೂಸಾ ನಿನ್ನೆ ಫಿನಿಶ್ ಆದ. ಅತ್ಯಂತ ಭೀಕರವಾಗಿ ಹೊಡೆದುರುಳಿಸಿದೆ ನಮ್ಮ ಸೇನೆ. ಇಂಟೆಲಿಜೆನ್ಸ್ ಮತ್ತೆ ಸೇನೆಯ ಕಾರ್ಯಾಚರಣೆಯಲ್ಲಿ ಭರ್ಜರಿ ಯಶಸ್ಸು ಸಿಕ್ಕಿದೆ ಪಾಕಿಸ್ತಾನಕ್ಕೆ. ರಾಜತಾಂತ್ರಿಕವಾಗಿ ಮತ್ತು ರಕ್ಷಣಾತ್ಮಕವಾಗಿ ಹೇಗೆ ಹೇಗೆ ಹೊಡಿಬೇಕೋ ಹಾಗೆಲ್ಲ ಹೊಡೆದಿದ್ದಾಗಿದೆ. ಇದ್ರ ಮೇಲೂ ಕಾಂಗ್ರೆಸ್ನವರು ಕೇಳ್ತಾ ಇರೋದು, ಈಗ ನೀವು ಅಮೆರಿಕದ ಮಧ್ಯಸ್ಥಿಕೆಯಲ್ಲಿ ನಿಲ್ಲಿಸಿದ್ರಿ, ನಮ್ಮ ವಿಮಾನಗಳು ಎಷ್ಟು ಹೋದವು ಅನ್ನೋ ರೀತಿಯಲ್ಲೆಲ್ಲ ಪ್ರಶ್ನೆ ಮಾಡ್ತಿದ್ದೀರಲ್ಲ. ನಿನ್ನೆನ ರಾಜನಾಥ್ ಸಿಂಗ್ ಅವರು ಉತ್ತರ ಕೊಟ್ಟಿದ್ರು ಅದಕ್ಕೆ. ಸರಿ, ನೀವು ಪಾಕಿಸ್ತಾನದ ಎಷ್ಟು ವಿಮಾನ ಹೋದವು ಅನ್ನೋ ಪ್ರಶ್ನೆ ಒಂದು ಸಲಾನೂ ಕೇಳಿಲ್ಲ. ನಮ್ಮ ಸೈನಿಕರ ಬಗ್ಗೆ ಪ್ರಶ್ನೆ ಕೇಳಿ ಬೇಕಿದ್ರೆ, ನಾವು ಏನೇನು ಹೊಡೆದ್ವಿ ಅನ್ನೋದ್ರ ಬಗ್ಗೆ ಪ್ರಶ್ನೆ ಕೇಳಿ, ಆದ್ರೆ ಈ ರೀತಿ ಅನುಮಾನ ಯಾಕೆ ಅಂತ ಕೌಂಟರ್ ಕೊಟ್ಟಿದ್ರು. ಅದರ ಮಧ್ಯೆ ಚಿದಂಬರಂ ಅವ್ರ ಹೇಳಿಕೆ ಬೇರೆ ಕಾಂಟ್ರವರ್ಸಿ ಕಾರಣ ಆಗಿತ್ತು. ಯಾಕೆ ಭಯೋತ್ಪಾದಕರೆಲ್ಲ ಪಾಕಿಸ್ತಾನದವರೇ ಅಂತೀರಾ ಅಂತ ಹೇಳೋ ಮೂಲಕ ಇವತ್ತು ವಾಚಾಮಗೋಚರವಾಗಿ ವಾಕ್ ಪ್ರಹಾರವನ್ನು ನಡೆಸಿದ್ದಾರೆ ಅಮಿತ್ ಶಾ ಅವರು. ಸರಿ, ಕಾಂಗ್ರೆಸ್ UPA ಅವಧಿಯಲ್ಲಿ ಏನೇನು ಮಾಡಿದ್ರಿ, ಭಯೋತ್ಪಾದಕತೆಯ ವಿರುದ್ಧ ಏನ್ ಮಾಡಿದ್ರಿ ನೀವು, ಸಿಂಪತಿ ತೋರಿಸಿದ ಬಿಟ್ರೆ ಅಂತ ಒಂದೊಂದೇ ಇಡ್ತಾ ಹೋಗ್ತಾರೆ. ಸೋನಿಯಾ ಗಾಂಧಿ ಅವರು ಭಯೋತ್ಪಾದಕರನ್ನ ಹೊಡೆದು ಹಾಕಿದ್ದಕ್ಕೆ ಕಣ್ಣೀರಿಟ್ಟಿದ್ದು ಮರ್ತು ಹೋಯ್ತಾ ಅಂತ ಅಟ್ಯಾಕ್ ಮಾಡ್ತಾರೆ. ಅದಕ್ಕೆ ಪ್ರಿಯಾಂಕಾ ವಾದ್ರಾ ಕೂಡ ಆಕ್ರೋಶದ ಮಾತುಗಳನ್ನ ಆಡ್ತಾರೆ. ಸೆಪ್ಟೆಂಬರ್ 13, 2008ರಲ್ಲಿ 5 ಸೀರಿಯಲ್ ಬ್ಲಾಸ್ಟ್ಗಳಾಗುತ್ತೆ ಡೆಲ್ಲಿಯಲ್ಲಿ. 30 ಜನರನ್ನ ಕೊಲ್ಲುವಂಥ ಒಂದು ಮೆಗಾ, ಅಂದ್ರೆ ಕೊಲ್ಲಲ್ಪಟ್ಟಿದ್ರು ಅಲ್ಲಿ, ಮೆಗಾ ದಾಳಿ ಆಗಿರುತ್ತದು. ಇಲ್ಲಿ ಹೆಂಗೆ ಜಮ್ಮು ಕಾಶ್ಮೀರದಲ್ಲಿ 26 ಜನರ ಮಾರಣ ಹೋಮ ಆಯಿತು, ಆ ಸೀರಿಯಲ್ ಬ್ಲಾಸ್ಟ್ ಅಲ್ಲಿ 30 ಜನರ, ಅಂದ್ರೆ ಅದೊಂದು ಭಯಂಕರ ಅಟ್ಯಾಕ್ ಆಗಿರುತ್ತೆ ಸೀರಿಯಲ್ ಬ್ಲಾಸ್ಟ್ಗಳಾಗಿ. ಇಂಡಿಯನ್ ಮುಜಾಹಿದ್ದೀನ್ ಇದರ ರೆಸ್ಪಾನ್ಸಿಬಿಲಿಟಿಯನ್ನು ಹೊತ್ಕೊಂಡಿರುತ್ತೆ. ಅದಾದ ಮೇಲೆ ಡೆಲ್ಲಿ ಪೊಲೀಸ್ ಟೀಮು ಆಪರೇಷನ್ ಮಾಡುತ್ತೆ.
ಎನ್ಕೌಂಟರ್ ಆಗುತ್ತೆ. ಮೋಹನ್ ಚಂದ್ ಶರ್ಮಾ ಅವರ ನೇತೃತ್ವದಲ್ಲಿ ಬಿಗ್ ಸಕ್ಸಸ್ ಸಿಗತ್ತೆ. ಆದರೆ ಸಲ್ಮಾನ್ ಖುರ್ಷಿದ್ ಅವರ ಭಾಷಣ 2012 ಉತ್ತರ ಪ್ರದೇಶದ ಅಸೆಂಬ್ಲಿ ಎಲೆಕ್ಷನ್ ರ್ಯಾಲಿ ಅಡ್ರೆಸ್ ಮಾಡ್ತಾ ಇದ್ದಾಗ ಸೋನಿಯಾ ಗಾಂಧಿ ಅವರ ಬಗ್ಗೆ ಬಾಟ್ಲಾ ಹೌಸ್ ಆಪರೇಷನ್, ಈ 30 ಜನರನ್ನ ಕೊಂದಂತಹ ಸೀರಿಯಲ್ ಬ್ಲಾಸ್ಟ್ ವಿರುದ್ಧ ಮಾಡಿದ ಆಪರೇಷನ್ ಬಗ್ಗೆ ಸಲ್ಮಾನ್ ಖುರ್ಷಿದ್, ಕಾಂಗ್ರೆಸ್ನ ಹಿರಿಯ ನಾಯಕ, ಸೀನಿಯರ್ ಮಿನಿಸ್ಟರ್, ಅವತ್ತು ಏನಂತ ಹೇಳಿರ್ತಾರೆ ಅಮಿತ್ ಶಾ ಅವ್ರು ನೆನಪಿಸಿದ್ದು, ಸಲ್ಮಾನ್ ಖುರ್ಷಿದ್ ಅವರ ಭಾಷಣವನ್ನ ಈಗಲೂ ಸೇವ್ ಮಾಡಿ ಇಟ್ಕೊಂಡಿದ್ದೀನಿ ಅಂತ ಅಮಿತ್ ಶಾ ಅವ್ರು ಹೇಳ್ತಾರೆ. ಅವತ್ತಿನ ಕಾಂಗ್ರೆಸ್ ಪ್ರೆಸಿಡೆಂಟ್ ಸೋನಿಯಾ ಗಾಂಧಿ ಅವರು ಬಹಳ ದುಃಖದಿಂದ ಕಣ್ಣೀರಿಟ್ರು. ಆ ಇಮೇಜಸ್ ಅನ್ನ, ಟೆರರಿಸ್ಟ್ಗಳನ್ನ ಕೊಂದು ಬಿಸಾಕಿರ್ತಾರಲ್ಲ, ಸತ್ತು ಬಿದ್ದಿರೋ ಟೆರರಿಸ್ಟ್ಗಳನ್ನ ನೋಡಿ ಕಣ್ಣೀರಿಟ್ರು ಅನ್ನುವ ಸ್ಟೇಟ್ಮೆಂಟ್ ಕೊಟ್ಟಿರ್ತಾರೆ. ಹಾಗಾದ್ರೆ ನಿಮ್ಮವ್ರಿಗೆ ಭಯೋತ್ಪಾದಕರನ್ನ ನೋಡಿದ್ರೆ ಕಣ್ಣೀರು ಬರುತ್ತೆ, ಅದನ್ನ ಓಪನ್ ಆಗಿ ಹೇಳ್ಕೊಳ್ಳುವಷ್ಟು ಧೈರ್ಯವೂ ನಿಮಗಿದೆ ಮರ್ತ್ರ ಅನ್ನೋ ರೀತಿಯಲ್ಲಿ ಅಟ್ಯಾಕ್ ಮಾಡಿರೋದು.
हमने वजीर आजम से बात करी, हमने सोनिया गांधी जी से बात करी। सोनिया गांधी जी को उस हादसे की हमने तस्वीरें दिखाई तो उनके आंसू फूट पड़े और उन्होंने हाथ जोड़कर कहा कि ये तस्वीर मुझे मत दिखाओ, फौरन जाओ वजीर आजम से बात करो।
मैं इसी देश के इतिहास से कुछ घटनाएं बताना चाहता हूं। 1948 में मान्यवर कश्मीर में हमारी सेनाएं निर्णायक बढ़त पर थी। सरदार पटेल ना बोलते रहे, जवाहरलाल नेहरू जी ने एक तरफा युद्ध विराम कर दिया। और मान्यवर, मैं बड़ी जिम्मेदारी के साथ कहता हूं, मैं इतिहास का विद्यार्थी हूं, पाक ऑक्यूपाई कश्मीर का अगर अस्तित्व है तो जवाहरलाल नेहरू जी की ये युद्ध विराम के कारण है, इसका जिम्मेदार जवाहरलाल नेहरू है। मान्यवर, 1960 में सरदार पटेल ने विरोध किया था, गाड़ी लेकर आकाशवाणी तक गए थे, घोषणा न करते दरवाजे बंद कर दिए थे। मान्यवर, 1960 में सिंधु जल पर भौगोलिक व रणनीतिक रूप से हम बड़े मजबूत थे और उन्होंने सिंधु समझौता क्या किया, 80% भारत का पानी पाकिस्तान को दे दिया। मान्यवर, 62 के लड़ाई की बात मैं बाद में करता हूं। 65 की लड़ाई में हाजीपीर जैसे स्ट्रेटेजिक जगह पर हमने कब्जा किया था, 66 में उसको लौटा दिया गया। मैं 71 के युद्ध की भी बात करना चाहता हूं। मान्यवर, 71 में कल राजनाथ जी ने भी बताया, पूरे देश ने इंदिरा जी का समर्थन किया था।
उन्होंने पाकिस्तान के दो टुकड़े कर दिए। बहुत बड़ी विजय थी भारत की और सदियों तक भारत इस विजय पर गर्व करेगा। हम सब भी करते हैं, हमें कोई आपत्ति नहीं। मगर हुआ क्या मान्यवर, युद्ध की विजय की चकाचौंध में क्या हुआ? 92-93,000 युद्धबंदी हमारे पास थे, 93,000, और 15,000 वर्ग किलोमीटर क्षेत्र पाकिस्तान का हमारे पास था। 93,000 युद्धबंदी, उस वक्त की पाकिस्तान की सेना का 42% और 15,000 वर्ग किलोमीटर क्षेत्र। मगर शिमला में समझौता हुआ, पाक ऑक्यूपाई कश्मीर मांगना ही भूल गए। अगर उस वक्त पाक ऑक्यूपाई कश्मीर मांग लेते, न रहेगा बांस, न बजती बांसुरी। ये कैंप तोड़ने की जरूरत न पड़ती साहब आपको, हमको। मान्यवर, इतना ही नहीं, पाक ऑक्यूपाई कश्मीर तो नहीं लिया, मांगना ही भूल गए। 15,000 वर्ग किलोमीटर की जीती हुई भूमि भी वापस दे दी। तय हुआ था पाकिस्तानी नरसंहार के लिए युद्ध अपराध न्यायाधिकरण बनेगा, नहीं बना। सेना ने पूर्वी पाकिस्तान में नरसंहार किया था, 195 पाकिस्तानी अधिकारियों पर मुकदमा चढ़ना था। भुट्टो अपने साथ इंदिरा जी के सामने से छुड़ा कर ले गए। जनरल मानेकशॉ का एक कोट अनकोट कहता हूं, जनरल मानेकशॉ का, जो एक प्रकार से आर्किटेक्ट माने जाते हैं बांग्लादेश विजय के, इन्होंने कहा कि भुट्टो ने भारत के नेतृत्व को मूर्ख बनाया। अब जो शब्द है, मैं आप कोट अनकोट है, इसमें मेरा कुछ नहीं है, ये लोग गुस्सा न हो सकते। I told her into bracket Indira Gandhi, Indira ji को कहा, that he into bracket Bhutto, Bhutto के लिए, he has made monkey out of you. समझ में आता है? ये फील्ड मार्शल साहब ने कहा है मान्यवर, और ये हमें सिखा रहे हैं, ये नहीं किया, वो नहीं किया, फलाना नहीं किया, ठिकाना नहीं किया। अरे भाई, आप तो पाकिस्तान को क्लीन चिट दे रहे हो कि पाकिस्तान ने हमला ही नहीं किया है। क्या अधिकार है आपको पूछने का? कोई अधिकार नहीं है।
ಅದಕ್ಕೆ ಸೋನಿಯಾ ಗಾಂಧಿ ಅವರ ಹೆಸರು ತಗೊಂಡಿದ್ದಕ್ಕೆ ನಾನು ಉತ್ತರ ಕೊಡಲೇಬೇಕು ಅಂತ ಪ್ರಿಯಾಂಕಾ ಗಾಂಧಿ ಅವರು ಎದ್ದು ನಿಂತು, ನನ್ನ ತಾಯಿ ಅತ್ತಿದ್ದು 44 ವರ್ಷ ಇದ್ದಾಗ, ನಮ್ಮ ತಂದೆ ತೀರ್ಕೊಂಡಾಗ ಇಂತಹ ದಾಳಿಯ ಭೀಕರತೆಯ ಅನುಭವ ನಮಗಿದೆ. ಯಾಕಂದ್ರೆ pahalgam ದಾಳಿ ಯಾವ ರೀತಿಯಲ್ಲಿ ಜನ ಸತ್ರಲ್ಲ, ಅಂಥ ನೋವನ್ನು ನನ್ನ ಕುಟುಂಬದಲ್ಲೇ ಅನುಭವಿಸಿದ್ದೀನಿ ಅಂತ ಅವರು ಅಟ್ಯಾಕ್ ಮಾಡ್ತಾರೆ. amithshah ಅವರ ವಾಗ್ದಾಳಿ ಇಷ್ಟಕ್ಕೆ ನಿಂತಿಲ್ಲ.
ಲೆಕ್ಕ ಕೊಟ್ಟು ರಾಹುಲ್ ಗಾಂಧಿ ಅವರಿಗೆ ಟಾಸ್ಕ್ ಕೊಟ್ಟಿರೋದು. UPA ಅವಧಿಯಲ್ಲಿ ಎಷ್ಟು ಅಟ್ಯಾಕ್ಗಳಾಗಿದ್ವು ಮತ್ತೆ UPA ಏನು ಆಕ್ಷನ್ ಅನ್ನು ತಗೊಂಡಿತ್ತು ಅಂತ. 7217 ಟೆರರ್ ಇನ್ಸಿಡೆಂಟ್ಸ್ ಕಾಶ್ಮೀರದಲ್ಲಿ 2004ರಿಂದ 14 UPA ಆಡಳಿತದ ಅವಧಿಯಲ್ಲಿ. ಮತ್ತು ಸಿವಿಲಿಯನ್ಸ್, ನಾಗರಿಕರ ಹತ್ಯೆ ಆಗಿದ್ದೆಷ್ಟು ಆ ಸಮಯದಲ್ಲಿ 10 ವರ್ಷದಲ್ಲಿ? 1770. ಹಾಗಾದ್ರೆ ಏನೇನು ಆಕ್ಷನ್ ತಗೊಂಡಿದ್ರಿ? ಅದು 26/11 ಅಟ್ಯಾಕ್ ಇರಬಹುದು. ಆ ಸಮಯದಲ್ಲಿ ಏನ್ ಮಾಡಿತ್ತು ಕಾಂಗ್ರೆಸ್ ಆಡಳಿತದಲ್ಲಿದ್ದಾಗ ಅನ್ನೋ ಪ್ರಶ್ನೆ ಆಪರೇಷನ್ ಸಿಂಧೂರ ಟೈಮಲ್ಲಿಯೇ ಎದ್ದಿತ್ತು. ಸರಿ, ಈಗ ಇವ್ರು ಮಾಡಿದ್ದು ಸಾಲದು ಅಂತಿರುವಂತಹ ಕಾಂಗ್ರೆಸ್ಸು ಹಾಗಾದ್ರೆ 26/11 ಸಮಯದಲ್ಲಿ ಯಾವ ರೀತಿ ಉತ್ತರ ಕೊಟ್ಟಿತ್ತು ಅನ್ನುವ ಪ್ರಶ್ನೆ ಬಿಜೆಪಿ ಕಾಂಗ್ರೆಸ್ ನಡುವೆ ಜಟಾಪಟಿ ಕಾರಣ ಆಗಿತ್ತು. ಈಗ ಬಾಟ್ಲಾ ಹೌಸ್ ಎಕ್ಸಾಂಪಲ್ ಕೊಟ್ಟು ಕೌಂಟರ್ ಕೊಟ್ಟಿದ್ದಾರೆ ಮತ್ತು ನಂಬರ್ ಇಟ್ಟು ನಮ್ಮ ಅವಧಿಯಲ್ಲಿ ನಾವು ಆಡಳಿತಕ್ಕೆ ಬಂದ ಮೇಲೆ ಆರ್ಟಿಕಲ್ 370 ಅದೆಲ್ಲ ಕ್ರಮ ಕೈಗೊಂಡ ಮೇಲೆ 70%, 70% ಭಯೋತ್ಪಾದಕ ಕೃತ್ಯಗಳು ಕಡಿಮೆ ಆಗಿದೆ ಅನ್ನೋದಕ್ಕೆ ದಾಖಲೆ ಸಮೇತ ಗುಡುಗಿರೋದು. ನರೇಂದ್ರ ಮೋದಿ ಅವರ ಗೌರ್ಮೆಂಟಲ್ಲಿ ನಾಗರಿಕರ ಸಾವಿನ ಪ್ರಮಾಣ, ಭಯೋತ್ಪಾದಕರ ದಾಳಿ, ನಾಗರಿಕರ ಸಾವಿನ ಪ್ರಮಾಣ 80% ಕಡಿಮೆ ಆಗಿದೆ ಅನ್ನುವ ಲೆಕ್ಕವನ್ನು ಇಟ್ಟು ಕಾಂಗ್ರೆಸ್ನ ವಿರುದ್ಧ ವಾಕ್ಪ್ರಹಾರವನ್ನು ನಡೆಸಿದ್ದಾರೆ. ಸೊ ಲೋಕಸಭೆ, ರಾಜ್ಯಸಭೆ ಉಭಯ ಕಲಾಪಗಳು ಈ ಆಪರೇಷನ್ ಸಿಂಧೂರ ಸುತ್ತಲಿನ ಜಟಾಪಟಿಗೇನೆ ಬಲಿಯಾಗ್ತಿದೆ ಅಂದ್ರೂ ತಪ್ಪಿಲ್ಲ. ಅಷ್ಟು ತಾರಕಕ್ಕೇರ್ತಿದೆ ಕೈ ಕಮಲದ ನಡುವಿನ ಜಟಾಪಟಿ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.